ಗುರು ಇದೆ ನೋಡಿ ಈ ಒಂದು ಬಡವನ ಅರಮನೆ. ಲಾಂಬಿ ಪೌಡರ್ ತರೋದು, ಪೇಂಟರ್ಗೆ ಹೇಳೋದು, ಅಲ್ಲಿಗೆ ಹೋಗೋದು ಇಲ್ಲಿಗೆ ಹೋಗೋದು, ಇದೆಲ್ಲ ಶುರು. ಗುರು welcome back to my YouTube channel. ಗುರು ಇವಾಗ ಏನ್ ನೋಡ್ತಾ ಇದೀರಾ, ಇದೆಲ್ಲ ಸ್ಟುಡಿಯೋ ಮಾಡ್ತಾ ಇದೀನಿ. ಆ ಮೊದಲು ಇದು ರೂಮ್ ಯಾವ ರೀತಿ ಇತ್ತಂತೇಳಿ ನೀವು ಎಲ್ಲ ನನ್ನ ಹಳೆ ವಿಡಿಯೋಸ್ಗಳನ್ನ ನೋಡಿದಿರಾ ಅಂತಂದ್ರೆ ನಿಮ್ಗೆ ಗೊತ್ತಿರುತ್ತೆ. ನೋಡಿಲ್ಲ ಅಂದ್ರೆ ಕ್ಲಿಪ್ಸ್ಗಳನ್ನ ಇಲ್ಲಿ ಸೈಡ್ ಅಲ್ಲಿ ಹಾಕಿರ್ತೀನಿ, ನೀವು ನೋಡ್ಕೋಬಹುದು. ಇವಾಗ ಲಾಂಬಿ ಒಂದೇ ಕೋಟ ಆಗಿದೆ. ಅಂದ್ರೆ ಲಾಂಬಿ ಬಂದ್ಬಿಟ್ಟು ಎರಡ್ ಸತಿ ಮಾಡ್ತಾರೆ, ಬಟ್ ಇವಾಗ ಒಂದ್ ಸತಿ ಆಗಿದೆ. ಇನ್ನು ಇನ್ನು ಒಂದ್ಸತಿ ಇವತ್ತಾಗುತ್ತೆ. ಒಂದ್ಸತಿ ನಿನ್ನೆ ಮಾಡಿದೀನಿ. ಇವಾಗ ಎರಡನೇ ಕೋಟ ಬಂದ್ಬಿಟ್ಟು ಇವತ್ ಮಾಡ್ತಾರೆ ಪೇಂಟರು. ಎರಡು ಕೋಟ ಆಗುತ್ತೆ ಇದು ಲಾಂಬಿ. ಇವತ್ತು ಒಂದೇ, ನಿನ್ನೆ ಒಂದನೇ ಕೋಟ ಮುಗಿದಿದೆ, ಇವತ್ತು ಎರಡನೇ ಕೋಟ ಸ್ಟಾರ್ಟ್ ಮಾಡ್ತಾರೆ. ಗುರು ಗುರು ನಾನು ನಿನ್ನೆನೆ ಈ ಬ್ಲಾಗ್ನ ಶುರು ಮಾಡ್ಬೇಕಂತ ಅನ್ಕೊಂಡಿದ್ದೆ. ಮೊನ್ನೆ ಅಂತ ಸ್ಟುಡಿಯೋ ಕೆಲಸ ಶುರುವಾಗಿದೆ. ಅಂದ್ರೆ ಪೇ ಇದು ಲಾಂಬಿ ಪೌಡರ್ ತರೋದು, ಪೇಂಟರ್ಗೆ ಹೇಳೋದು, ಅಲ್ಲಿಗೆ ಹೋಗೋದು ಇಲ್ಲಿಗೆ ಹೋಗೋದು, ಇದೆಲ್ಲ ಶುರು ಆಗಿಬಿಟ್ಟಿದೆ. ಆ, ನಾನು ಅವತ್ತೇ ಮಾಡೋಣ ಅನ್ಕೊಂಡಿದ್ದೆ, ಬಟ್ ಮಾಡೋಕ್ಕಾಗಿರ್ಲಿಲ್ಲ. ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತು. ಈ ಒಂದು ಬ್ಲಾಗ್ಗೆ ನೀವು ಒಳ್ಳೆ ರೆಸ್ಪಾನ್ಸ್ ಮಾಡಬೇಕು. ಇದೇ ಥರ ಬ್ಲಾಗ್ ಬರುತ್ತಾ ಇರುತ್ತೆ. ಬ್ಲಾಗು ಡೈಲಿ ಬರಲ್ಲ, ಬಟ್ ಆದರೆ ಒಂದು ಕಂಟೆಂಟ್ ಇರುತ್ತೆ. ಬಟ್ ಸ್ಟುಡಿಯೋ ಹೆಂಗೆ ಮಾಡ್ತಾ ಇದೀನಿ ಅನ್ನೋದು ಒಂದು ನಿಮಗೂ, ಅಂದರೆ ಯಾರು ನಿನ್ನ ನನ್ನ ನೋಡಿ ಎಷ್ಟೋ ಜನ ಕ್ರಿಯೇಟರ್ಸು ಇನ್ನು ಇವಾಗ ಸ್ಟಾರ್ಟ್ ಮಾಡಿರ್ತಾರೆ, ಯಾವ ಥರ ಮಾಡ್ಬೇಕಂತೇಳಿ ಅವ್ರಿಗೊಂದು ಐಡಿಯಾ ಬರುತ್ತಲ್ಲ. ನಿಮ್ಮ ಮನೆಯಲ್ಲಿ ಒಂದು ಒಳ್ಳೆ ವಾಲ್ ಇದೆಯಪ್ಪ, ಒಂದು ಗೋಡೆ ಇದೆ ಅಂತಂದ್ರೆ ನೀವು ಫಸ್ಟು ಅದಕ್ಕೆ ಲಾಂಬಿ ಮಾಡಿಸ್ಬಿಟ್ಟು ಆಮೇಲೆ ಅದಕ್ಕೊಂದು ಒಳ್ಳೆ ಪೇಂಟ್ ಮಾಡಿಸಿದ್ರೆ ನೀವು ಆರಾಮಾಗಿ ವಿಡಿಯೋಸನ್ನ ಮಾಡ್ಬೋದು. ಬ್ರೋ ನಂದು ಅಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗಲ್ಲ ಅಂತಂದರೆ ನೀವು ಜಸ್ಟ್ ಏನಿಲ್ಲ, ಆನ್ಲೈನಲ್ಲಿ ಒಂದು ನೂರು ಇನ್ನೂರಿಗೆ ಬ್ಲ್ಯಾಕ್ ಸ್ಕ್ರೀನು, ಗ್ರೀನ್ ಸ್ಕ್ರೀನು ಮತ್ತು ಎಲ್ಲ ವಾಲ್ ಪಟ್ಟಿ ಸ್ಟಿಕ್ಕರ್ ಎಲ್ಲ ಬರುತ್ತೆ. ಅದರಿಂದ ನಿಮ್ಗೆ ಹೆಂಗೆ ಬೇಕೋ ಹಂಗೆ ಅಂಟಿಸ್ಕೊಂಡು ಮಾಡ್ಬೋದು, ಅದರಲ್ಲಿ ಏನಿಲ್ಲ. ಆದರೆ ಬ್ಲ್ಯಾಕ್ ಸ್ಕ್ರೀನ್ ತರಿಸ್ಕೊಳ್ಳಿ. ಆಲ್ಮೋಸ್ಟ್ ಅಲ್ಲಿ ನೀವು ಇವಾಗ ಬಿಗಿನಿಂಗ್ ಇದ್ರೆ ಸ್ಟಾರ್ಟ್ ಮಾಡಿದ್ರೆ ಅಂದರೆ ಬ್ಲ್ಯಾಕ್ ಸ್ಕ್ರೀನ್ ಬೆಸ್ಟ್ ನನ್ನ ಪ್ರಕಾರ. ನೋಡಿ ಇಲ್ಲಿ ಮಿಷಿನ್ ಐತೆ, ಇದೇ ಲಾಂಬಿ ಪೌಡ್ರ್ ಕಲಸೋದು. ನೋಡಿ ಒಂದ್ಸತಿ ಮನೆ ತೋರಿಸ್ಬಿಡ್ತೀನಿ ಕ್ಲೀನಾಗಿ. ನೋಡಿ ಇಲ್ಲಿ ಇಷ್ಟು ಇದೊಂದು ಮಾಡ ಬಂದಿದೆ, ಇದೊಂದು ಗೋಡೆ. ಇಲ್ಲಿ ನೋಡಿ ನಮ್ಮದು ರಿಂಗ್ ಲೈಟ್ ಇದೆ. ಬಿಟ್ಟರೆ ಇದೊಂದು ವಾಲು, ಬಿಟ್ಟರೆ ಇದೊಂದು ಗೋಡೆ, ಬಿಟ್ಟರೆ ಇದೊಂದು ಗೋಡೆ, ನಾಲ್ಕು ಗೋಡೆ, ಇಷ್ಟೇ ಚಿಕ್ಕ ರೂಮು. ಇಲ್ಲೊಂದು ವಿಂಡೋ ಹಾಕ್ಸಿದ್ದೀನಿ, ಅಂದರೆ ವಿಡಿಯೋ ಮಾಡುವಾಗ ಬ್ರೈಟ್ ಬೇಕಲ್ಲ. ಇಲ್ಲಿ ನೋಡಿ ರಿಂಗ್ ಲೈಟು, ಕ್ಲಾಕು, ನಾನು ಎಲ್ಲ ಥಿಂಗ್ಸ್ ಇಲ್ಲವೆ, ರೋಸ್ ವಾಟ್ರು, ಏನೋ ಸನ್ಸ್ಕ್ರೀನು, ಸ್ಕ್ರಬ್ಬು, ಏರ್ಬಡ್ಸು, ಲೈಟು ಅಂತ ಎಲ್ಲ ಏನೇನೋ ಐತೆ. ಮತ್ತು ಇದೊಂದು ರೂಮ್ ನಮ್ಮದು. ಇಷ್ಟೇ ನೋಡಿ ಮನೆ ಹಿಂಗೈತೆ. ಪೋಸ್ಟ್ ಎಂಟ್ರಿ ತೋರಿಸ್ಬಿಡ್ತೀನಿ ನಿಮಗೆ. ನಮ್ಮ ಮನೆಗೆ ಎಂಟ್ರಿ ಹೆಂಗಂದ್ರೆ ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ಆಚೆಗಡೆ ಹೋಗೋಕ್ಕೆ, ಇದು ಅಂದರೆ ಹೊರಗಡೆ ಹೋಗೋಕ್ಕೆ. ನಮ್ಮ ಮನೆಗೆ ಸಂಧಿ ಇರೋದು ಈ ಥರ ಸಂಧಿಯಲ್ಲಿ ಐತೆ ನಮ್ಮ ಮನೆ. ಮನೆ ಮುಂದೆ ಇದು ಐತೆ, ಇದೇನಪ್ಪ ಫಡಲ್ಕಾಯಿ ಗಿಡ ಅಂತೆ ಐತೆ.
ನೋಡಿ ಇಲ್ಲಿ ನಮ್ಮ ಪುಟ್ಟ ತೋಟ. ಇಲ್ಲಿ ನೋಡಿ ಮೆಣಸಿನ್ಕಾಯಿ ಆಗಿದೆ, ಕೆಂಪಾಗಿಬಿಟ್ಟಿದೆ. ಅದನ್ನು ಹರದೇ ಇಲ್ಲ ನಾವು, ಅದು ಆಲ್ರೆಡಿ ಹಣ್ಣಾಗಿಬಿಟ್ಟೈತೆ. ನೋಡಿ ಮಾವಿನಕಾಯಿ ಗಿಡ ಅದೆಲ್ಲ ಹಚ್ಚಿದಾನೆ ನಮ್ಮ ತಮ್ಮ, ಒಂದು ಮಿನಿ ತೋಟ ಥರ ಆಗೈತೆ. ನೀರು ತುಂಬಿಸಿಟ್ಟವೆ, ಬೆಳಗ್ಗೆ ನೀರು ಬರುತ್ತಲ್ಲ ಮನೆ ಮುಂದೆನೆ ತುಂಬಿಸಿಟ್ಟವೆ. ಇಷ್ಟು ನೋಡಿ ನಮ್ಮ ಮನೆ ಹಿಂಗೈತೆ ನೋಡಿ ಗೈಸ್. ಇದೆ ನೋಡಿ ನಮ್ಮ ಮನೆ. ಬಡವನ ಪುಟ್ಟ ಅರಮನೆ ಇಷ್ಟೈತೆ. ಬೇಕಂದ್ರೆ ನಮ್ಮ ಮನೆಗೆ ಒಂದು ದೊಡ್ಡ ದಾರಿ ಅಂತ ಇಲ್ಲ, ಸಂದಿನೇ ಇರೋದು, ಸಂದಿಯಲ್ಲಿ ಐತೆ ಒಂಥರ. ನೋಡಿ ಇಲ್ಲೊಂದು ದಾರಿ ಐತೆ, ಬೇಕಾದ್ರೆ ಹಿಂಗೆ ಈ ಕಡೆ ಆಚೆ ಕೂಡ ನಾವು ಆಚೆ ಕಡೆ ಹೋಗ್ಬೋದು. ಹಿಂಗೆ ಮನೆಯಲ್ಲಿ ಎಂಟ್ರಿ ಆಗೋಣ ಇವಾಗ. ನೋಡಿ ಇವಾಗ ಮನೆಯಲ್ಲಿ ಎಂಟ್ರಿ ಆದರೆ ಇದು ಮೆಷಿನು, ಇದು ನಮ್ಮ ಅಪ್ಪ ಅವ್ರದ್ದು. ಇನ್ನು ಬೇಜಾನಿದ್ದು ಈ ಥರ ಮಿಷನ್ಗಳು ಕೊಟ್ಟಿದ್ದಾರೆ ಆಲ್ರೆಡಿ ಎಲ್ಲ. ಮಾ ಇದನ್ನ ಅಂದರೆ ಮನೇಲಿ ಕೆಲಸ ಮಾಡಲ್ಲ, ಸಿಟಿಯಲ್ಲೇ ಕೆಲಸ ಮಾಡೋದು ನಮ್ಮಪ್ಪ. ನಮ್ಮಪ್ಪ ಟೇಲರ್ ಅಲ್ಲ, ಬಟ್ಟೆ ಹೊಲಿತಾರೆ. ಮನೆಯಲ್ಲಿ ಕೆಲಸ ಮಾಡಲ್ಲ, ಅದಕ್ಕೆ ಮನೆಯಲ್ಲಿ ಚಿಕ್ಕ ಮನೆ ಜಾಗ ಇರ ಇರಲ್ಲ ಏನಕ್ಕೆ ಅಂತೇಳಿ ಮನೆಯಲ್ಲಿ ನಾವು ಮಿಷಿನನ್ನು ಇಡಲ್ಲ. ಇಲ್ಲಿ ನೋಡಿ ನಮ್ಮಮ್ಮ ಪಾತ್ರೆ ಸೀರೆ ಇಟ್ಟವಳೆ. ಇಷ್ಟು ನೋಡಿ ಇಲ್ಲಿ ಕಾಯಿಪಲ್ಯ ಪುಟ್ಟಿ, ಇದು ದಿನಸಿ ಕಿರಾಣಿ, ಇಲ್ಲೆಲ್ಲ ಮೇಲೆ ಜವರಿ ಐತೆ. ಇಲ್ಲಿ ಕೂಡ ಪಾತ್ರೆಗಳು ಮಡಗಿದೀವಿ ನೋಡಿ ಗೈಸ್. ಈ ಥರ ಐತೆ. ಇಲ್ಲೊಂದು ಕ್ಯಾಲೆಂಡರ್ ಐತೆ ನಮ್ಮ ಮನೆಯಲ್ಲಿ. ನೋಡಿ ಏನ್ ಗುರು, ಬಡವರ ಪಟ್ಟ ಅರಮನೆ ಈ ಥರ ಐತೆ. ಇದು ಮಿಷಿನ್ ಬಂದ್ಬಿಟ್ಟು ಈ ಇಲ್ಲೇ ಇತ್ತು, ನನ್ನ ರೂಮಲ್ಲೇ ಇತ್ತು. ಬಟ್ ಇವಾಗ ಅಲ್ಲಿ ಪೇಂಟ್ ಮಾಡೋ ಸಲುವಾಗಿ ಇಲ್ಲಿ ತಂದಿಟ್ಟಿದ್ದೀವಿ. ಈಗ ಮತ್ತೆ ಹೇಳ್ಬೇಕಂತಂದ್ರೆ ಇವು ಚೀಲ ಗೀಲ ಬ್ಯಾಗ್ ಇವು ಎಲ್ಲ, ಚೀಲ ಗೀಲ ಇಲ್ಲೇ ಅದು, ಹಾಸಿಗೆ ಟ್ರಂಕ್ ಇವೆಲ್ಲ ಈಗ ಇವೆಲ್ಲ ಏನೈತಿ ಇದೇ ಕೊಲೆ ಆಗಿದ್ದು. ಮತ್ತು ಇದು ಪೇಂಟ್ ಆಗುತ್ತಲ್ಲ ಗಲೀಜಾತವ ಅಂತೇಳಿ ಮತ್ತೆ ತಂದು ಇಲ್ಲಿ ಇಟ್ಟಿದ್ದೀವಿ. ಹಂಗಾಯ್ಸ್ ನೋಡಕತ್ತೀರಿ ನೀವು. ಮತ್ತು ಇಲ್ಲಿ ನೋಡ್ರಿ ಇಲ್ಲೇ ಗ್ಯಾಸ್ ಐತಿ. ಇದು ಏನಪ್ಪ ಖಾರ, ಅಗಸಿ ಖಾರ, ಸಿಲಿಂಡ್ರು ಅಡುಗೆ ಮಾಡಿಟ್ಟವಳೆ ನಮ್ಮಮ್ಮ. ಊಟ ಮಾಡಿ ಗಾಯ್ಸ್. ನೋಡಿ ಬೇಳೆ ಪಲ್ಯ ರೊಟ್ಟಿ ಐತೆ. ಇದು ದೇವ್ರ ಚಗಲಿ ನಮ್ಮ ಬಾಸು. ನೋಡಿ ಇಷ್ಟೇ. ಇಲ್ಲಿ ಅಡಿಗೆ ಮತ್ತೆ ಒಲೆ ಐತೆ, ಇಷ್ಟೇ ನೋಡಿ. ಇವಾಗ ಈ ಈ ಕೊಲೆಯಲ್ಲಿ ಎಂಟ್ರಿ ಆಗ್ಬಿಡೋಣ. ಇವೆಲ್ಲ ಸಾಮಾನು ಇಲ್ಲೇ ಇದ್ದು ಇವಾಗ ಅಷ್ಟೇ ನಾನು ಈ ಲಾಂಬಿ ಮಾಡೋ ಸಲಿಂದ ತರಿಸಿ ಈ ಕಡೆ ಇಟ್ಟಿದ್ದೀನಿ. ಇದು ಕೋಲೆ ಕೂಡ ಇಷ್ಟೈತೆ. ಇಲ್ಲಿ ಗ್ರೇ ಕಲರ್ ಬರುತ್ತೆ ಪೇಂಟು, ಅಂದರೆ ಗ್ರೇ ಅಂದರೆ ಒಂಥರ ಬ್ಲ್ಯಾಕಲ್ಲೇ ಬರುತ್ತಲ್ಲ ಅದು ಬಂದರೆ ಈಚೆ ಕಡೆ ಇದು ಲೈಟ್ ಬ್ಲೂ, ಇಲ್ಲಿ ಯೆಲ್ಲೋ, ಹೊಳ್ಳಿ ಮತ್ತೆ ತಿರ್ಗಾ ಇಲ್ಲ ಲೈಟ್ ಬ್ಲೂ ಅಷ್ಟೇ.
ಇಲ್ಲಿ ಒಂದು ಟೇಬಲ್ಲು, ಒಂದು ಚೇರು, ಮತ್ತೆ ಏನು ಅಷ್ಟೇ. ಲ್ಯಾಂಪು ಅವು ಇವು ಬರ್ತೈತೆ. ನಾನು ಹೇಳ್ತೀನಿ ನಿಮಗೆ, ಎಲ್ಲ ಸ್ಟುಡಿಯೋ ಒಂದು ಸತಿ ಕಂಪ್ಲೀಟ್ ಆದಮೇಲೆ ಕೂಡ ವಿಡಿಯೋ ಮಾಡ್ತೀನಿ. ಸೊ ಇವತ್ತು ಲಾಂಬಿ ಹೆಂಗೆ ನಡೆಯುತ್ತೆ ಕೆಲಸ, ಮತ್ತು ಅದ್ರ ಜೊತೆಗೆ ಆ, ಏನಪ್ಪ ಪೇಂಟು ಇದೆಲ್ಲ ಬರುತ್ತೆ. ಪಾರ್ಟ್ ಒನ್ ಪಾರ್ಟ್ ಟು ಬರ್ತಾ ಹೋಗುತ್ತೆ. ಅಂದರೆ ಒಂದೇ ಅಂದರೆ ಹೆವಿ ದೊಡ್ಡದಾಗುತ್ತೆ. ಸೊ ಓಕೆ ಗೈಸ್, ನೋಡೋಣ ವ್ಲಾಗು ಇಲ್ಲಿಗೆ ಎಂಡ್ ಆಗುತ್ತಾ ಅಥವಾ ಲಾಂಬಿ ಮಾಡೋದು ಕೂಡ ತೋರಿಸ್ತೀನ ಅಂತೇಳಿ ನೋಡೋಣ. ಕಂಟಿನ್ಯೂ ಆಗ್ಬೋದು. ಓಕೆ ನೋಡಿ, ಇವಾಗಂತೂ ಕ್ಯಾಮ್ರಾ ಆಫ್ ಮಾಡ್ತೀನಿ, ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ.
ಗುರು ನೋಡಿ, ಇವಾಗ ಪೇಂಟರ್ ಬಂದರು, ಲಾಂಬಿ ಮಾಡ್ತಾ ಇದಾರೆ. ಚೆನ್ನಾಗಿ ಮಾಡಿದ್ರು ಅಂತೂ ಇಂತೂ. ನಾನು ವಿಡಿಯೋ ಶೂಟ್ ಮಾಡೋದನ್ನ ಮರೆತೇ ಹೋಗಿದ್ದೆ. ಯಾಕಪ್ಪ ಅಂದ್ರೆ ಡೈಲಿ ಬ್ಲಾಗ್ ಮಾಡಲ್ಲ ನಾವು. ಬ್ಲಾಗ್ ಮಾಡೋರಿಗೆ ಮಾತ್ರ ಅದು ಗೊತ್ತು, ಬ್ಲಾಗ್ ಡೈಲಿ ಮಾಡ್ಬೇಕಂತ. ನಾವು ಮರ್ತೋಗ್ಬಿಡ್ತೀವಿ ಗಾಯ್ಸ್. ಅದಕ್ಕೆ ಇವಾಗ ಮತ್ತೆ ನೈಟ್ ಶೂಟ್ ಮಾಡ್ತಾ ಇದ್ದೀನಿ, ಇದನ್ನ ವಾಯ್ಸ್ ಕೊಡ್ತಾ ಇದ್ದೀನಿ. ಎಡಿಟ್ ಮಾಡ್ಬೇಕು ಅನ್ಕೊಂಡಾಗ ನ್ಯಾಪ ಆಯಿತು, ವ್ಲಾಗನ್ನ ಅರ್ಧಕ್ಕೆ ಬಿಟ್ಟಿದ್ದೀನಿ ಅಂತೇಳಿ. ನಾಳೆ ಬ್ಲಾಗು ಕಂಟಿನ್ಯೂ ಇರುತ್ತೆ. ನಾಳೆ ಪೇಂಟ್ ಹೆಂಗ್ ನಡೆಯುತ್ತೆ ಅಂತೇಳಿ ಬ್ಲಾಗ್ ಬರುತ್ತೆ. ಮತ್ತೆ ಸ್ಟುಡಿಯೋ ಆದ್ಮೇಲೆ ಒಂದು ಬರುತ್ತೆ, ಮತ್ತೆ ಫ್ಯಾಮಿಲಿ ರಿವ್ಯೂ ಅದೆಲ್ಲ ಬರುತ್ತೆ. ನಮ್ಮ ಅಪ್ಪ ಅಮ್ಮನೂ ಕೂಡ ಪರಿಚಯ ಮಾಡಿಸ್ಕೊಡ್ತೀನಿ ನಿಮಗೆ. ಎಲ್ಲ ಇನ್ಮೇಲೆ ಬರುತ್ತೆ ಬ್ಲಾಗು. ಇಷ್ಟು ಪೇಂಟ್ ಮಾಡಿಸಿದ್ದೀನಿ. ಲಾಂಬಿ ಮಾತ್ರ ಫಿನಿಶಿಂಗ್ ಮಸ್ತಾಗಿ ಬಂದೈತೆ. ಇನ್ನು ನಾಳೆ ಕೆಲಸ ಐತೆ, ನಿಮಗೆಲ್ಲ ಒಂದೇ ಸತಿ ತೋರಿಸ್ತೀನಿ. ಸೊ ನೋಡಿ, ನಾನು ಕೂಡ ಮಲ್ಕೊಂಡಿದ್ದೀನಿ ಇವಾಗ ರೂಮಲ್ಲಿ. ನೋಡಿ ಯಾವ ಥರ ಗಲೀಜೈತೆ. ಮಗ್ಳೆಲ್ಲ ಸಾಮಾನುಗಳನ್ನು ತುಂಬಿಟ್ಟಿದ್ದೀನಿ ನಿಚ್ಚಿ ಒಂದು ಪುಟ್ಟಿಯಲ್ಲಿ. ಆ, ಏನೇನೋ ಇರ್ತಲ್ಲ ವಸ್ತುಗಳು ಎಲ್ಲ ಪುಟ್ಟಿಯಲ್ಲಿ ತುಂಬಿಟ್ಟಿದ್ದೀನಿ. ಅಲ್ಲೇ ಒಂದು ಹಾಸಿಗೆ ಹಾಸ್ಕೊಂಡ್ಬಿಟ್ಟು ಮಲ್ಕೊಂಡಿದ್ದೀನಿ. ಇಷ್ಟೇ ಗುರು. ಓಕೆ ಫ್ರೆಂಡ್ಸ್, ಬಾಯ್. ನಿದ್ದೆ ಬರ್ತೈತೆ, ಮಲ್ಕೋತೀನಿ, ಬಾಯ್.